ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸಂಜೆ ಆಯಿತು, ಊಟ ಊಟ ಟೈಮ್ ಆಯ್ತಾ?
ನೋಟಿಸ್ ಜಾರಿ ಮಾಡಿರೋದು ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕರಲ್ಲಿ, ಅಂದರೆ ಒಂದು ತಿಂಗಳು ಹಿಂದೆ ಆಗಿರ್ತಕ್ಕಂಥ ನೋಟಿಸು ನಿಮ್ಮ ಗಮನಕ್ಕೆ ಬರದೆ ಅಲ್ಲಿ ರಿಟ್ ಪಿಟಿಷನ್ ಆಗಿದೆ. ಇಲ್ಲಿ ನಮ್ಗೆ ಯಾಕೆ ನೀವು ಅಧ್ಯಕ್ಷ ಚುನಾವಣೆ ನೋಟಿಸ್ ಜಾರಿ ಮಾಡ್ತೀರಿ?
ಇದಕ್ಕೆ ಈಗಾಗಲೇ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಮಾಹಿತಿ ಬಂದಿದೆ.
ಏನಂತಂದ್ರೆ
ಏನು, ಹೈಕೋರ್ಟಲ್ಲಿ ರಿಟ್ ಪಿಟಿಷನ್ ಫೈಲ್ ಆಗಿದೆ.
ರಿಟ್ ಪಿಟಿಷನ್, ಹಾಂ ಸರ್,
ಮುನ್ನೂರ ಹನ್ನೊಂದು ಬಾರ್ ಸೊನ್ನೆ ಐದು, ಮುನ್ನೂರ ಹನ್ನೊಂದು ಸೊನ್ನೆ ಐದು ಬಾರ್ ಇಪ್ಪತ್ನಾಲ್ಕರಂತೆ ಒಂದೊಬ್ರು ದಾವೆ ಹೂಡಿದ್ದಾರೆ.
ಹೌದು ಹೌದು ಹೌದು
ಆ ದಾವೆ ಹೂಡಿರೋ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಹೈಕೋರ್ಟ್ ಅಡ್ವೊಕೇಟ್ ಜನರಲ್ ಅವರು ಮಾತಾಡಿದ್ದಾರೆ.
ಹ್ಞೂ ಹ್ಞೂ
ಕೆ ಡಿ ಸಿ ಅವ್ರ ಹತ್ರನೇ ಮಾತಾಡಿದ್ದಾರೆ, ಕೆ ಡಿ ಸಿ ಅವರು ಮತ್ತು ಎ ಸಿ ಅವರು ಮಾತಾಡಿದ್ದಾರೆ. ಅದು ನೋಟಿಫಿಕೇಶನ್ ಹೊರಡಿಸಿರೋದು ಒಂದು ಸಣ್ಣ ಪುಟ್ಟ ಲೋಪದೋಷಗಳಾಗಿರೋದ್ರಿಂದ ಈ ಹಂತದಲ್ಲಿ ಅದನ್ನ ಸ್ಟಾಪ್ ಮಾಡಿ ಅಂತ ಹೇಳಿದಾರಂತೆ ಅವರು. ಹಾಗಾಗಿ ಅವರು ಡಿ ಸಿ ಅವರು ಈಗಾಗಲೇ ಕರೆಸ್ಪಾಂಡೆನ್ಸ್ ಮಾಡಿದ್ದಾರೆ. ಎರಡು ವಾರದೊಳಗಡೆ ನಾವು ಅದನ್ನ ಚುನಾವಣೆ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಿ ಮಾಡ್ಕೊಡ್ತೀವಿ ಅಂತ ಹೈಕೋರ್ಟಲ್ಲಿ ಡೈರೆಕ್ಷನ್ ಕೊಟ್ಟಿದ್ದಾರೆ.
ರಿಟ್ ಪಿಟಿಷನ್
ಪ್ಯಾರವೈಸ್ ರಿಪ್ಲೈ ಮತ್ತೆ ಇದನ್ನೆಲ್ಲ ಕಳ್ಸ್ಕೊಡಿ ಅಂತ ಹೇಳಿದ್ದಾರೆ.
ಸರಿ, ಈಗ writ petition number three double one zero five of twenty four ಏನು ನೀವು ಹೇಳ್ತಾ ಇದ್ದೀರಿ, ಅದು ಡೇಟ್ ಆಗಿರ್ತಕ್ಕಂಥದ್ದು twenty two bar eleven two thousand ಫೋರಲ್ಲಿ.